ನನಗೆ ಕೇಳ್ತಾನೆ ಇದ್ದೀರಾ ನೀವು, ಸೀಮಂತ ಯಾವಾಗ, ಸೀಮಂತ ಯಾವಾಗ ಅಂತ. ಡೆಲಿವರಿ ಆದಾಗ ಅದು ಮೈನಸ್ ಆಗಿನೇ ಬರೋದು. ಏನಿದೆ ಅದನ್ನು ಓಪನ್ ಅಪ್ ಆಗಿ ಹೇಳ್ಕೊತೀನಿ. ನನಗೆ ಹೈಡ್ ಗಿಡ್ ಮಾಡೋದಕ್ಕೆಲ್ಲ ಮುಂಚೆಯಿಂದನೂ ಬರೋದಿಲ್ಲ. ನಿಜವಾಗ್ಲೂ ಅದು ಬೈಕಿಗೆ ಊದ್ಕೊಂಡಿದ್ದು. ನಾನು ಡಾಕ್ಟರು, ನಂಗೆಲ್ಲ ಗೊತ್ತು ಅಂದ್ಲು. ಡೆಲಿವರಿ ಯಾವಾಗ ಆಗುತ್ತೆ ಅಂದರೆ ನಾಳೆ ಪಕ್ಕ ಆಗುತ್ತೆ ನೋಡು ನಿಂಗೆ ಅಂತ ಹೇಳ್ತಾ ಇದ್ಲು ಅವಳು. ಹೀಗೆ ಯಾಕೆ ಬಂದೆ? ಸುಭದ್ರ ಐತಿ ನೀನು, ಸುಭದ್ರೆ. ಏಕೆ ಅಮ್ಮ ಏನಂತ ನೋಡು. Hi, hello, good morning everyone, welcome back to my new vlog. ಇವತ್ತು ನಾನು <laughs> ಇವರು ನಮ್ಮ ಖುಷಿ ಯಶಿಕ ಆಟ ಆಡ್ತಾ ಇದ್ದಾರೆ. ಅದೇ ನಾನು ನೆನ್ನೆ ಆಟ ಸಾಮಾನೆಲ್ಲ ತಂದ್ಕೊಟ್ಟಿದ್ನಲ್ಲ, ಅದ್ರಲ್ಲಿ ಆಟ ಆಡ್ತಾ ಇದ್ದಾರೆ. ಸೊ ನಾನು ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿ ಪೂಜೆ ಮುಗಿಸ್ದೆ. ಅಯ್ಯೋ, ಸೊ ಹಾಗಾಗಿ ತಾಳಿ ಈಚೆ ಬಿಟ್ಬಿಟ್ಟಿದ್ದೀನಿ. ನಾನು ಸಾಮಾನ್ಯವಾಗಿ ಈಚೆ ಬಿಡಲ್ಲ, ಅದೇನೋ ನಂಗೆ ಇಷ್ಟ ಇಲ್ಲ. ಇನ್ನೊಂದು ಏನು ಅಂತಂದರೆ, ನನಗೆ ಕೇಳ್ತಾನೆ ಇದ್ದೀರಾ ನೀವು, ಸೀಮಂತ ಯಾವಾಗ, ಸೀಮಂತ ಯಾವಾಗ ಅಂತ. ಬಟ್ ಸೀಮಂತ ಡೇಟು ಇನ್ನೂ ನಾನು ಫಿಕ್ಸ್ ಮಾಡಿಲ್ಲ. ಆಟಾಡೋಕು ಸೀಮಂತ ಡೇಟು ನಾನು ಇನ್ನೂ ಫಿಕ್ಸ್ ಮಾಡಿಲ್ಲ. ಹೇಳಬೇಕಂತಂದರೆ ನಾನು ಇನ್ನೂ ಶಾಸ್ತ್ರನೂ ಕೂಡ ಕೇಳಿಲ್ಲ, ಕೇಳಬೇಕು. ಸ್ವಲ್ಪ ನಾನು ಫ್ರೀ ಇಲ್ಲ ಅಂತ ಹೇಳಿ ಹೋಗಿಲ್ಲ, ಅಮ್ಮನ್ನೇ ಕಳಿಸ್ಬೇಕು. ನಮ್ಮ ಅಮ್ಮ ನೀನು ಒಪ್ಪಲ್ಲ, ನೀನು ಜೊತೇಲಿ ಬಾ ಅಂತ ಹೇಳ್ತಾ ಇದ್ದಾರೆ. ಹೌದು, ಸಾಮಾನ್ಯವಾಗಿ ನಾನು ಯಾವುದೂ ಒಪ್ಪಲ್ಲ, ಹಾಗಾಗಿ ಅದಕ್ಕೆ ನಮ್ಮಮ್ಮ ಹೋಗೋಣ ಅಂತ ಹೇಳಿದ್ದಾರೆ. ಅವ್ರು ಸ್ವಲ್ಪ ಕೆಲ್ಸಕ್ಕೆ ಹೋಗೋರೆ, ಕೆಲಸದಿಂದ ಬಂದಮೇಲೆ ಕರ್ಕೊಂಡು ಹೋಗಬೇಕು ನಾನು. ಗೊತ್ತಿಲ್ಲ, ಶಾಸ್ತ್ರ ಕೇಳೋಣ. ಒಂದು 3 ಡೇಟ್ ಹಾಕ್ಕೊಡ್ತಾರೆ. 3 ಡೇಟ್ ಹಾಕ್ಕೊಟ್ರೆ ಈ ಮಂತ್ ಒಳಗೇನೆ ಮಾಡೋದು. ಒಟ್ಟಿನಲ್ಲಿ ಏನೂ ಪ್ರಿಪ್ರೇಷನ್ ನಾವು ಮಾಡ್ಕೊಂಡಿಲ್ಲ. ಸೀಮಂತದ ಬಗ್ಗೆ ನಮ್ಗೆ ತಲೆಯಲ್ಲೇ ಅಷ್ಟು ಇಲ್ಲ ಹೇಳಬೇಕಂತಂದರೆ. Because ನನಗೆ ಯಾವ ಥರ ಫಂಕ್ಷನ್ಗಳು ಮಾಡೋದಕ್ಕೆ ನನಗೆ ಯಾವುದು ಕೂಡ ಬರಲ್ಲ. ಹಾಗಾಗಿ ನಾನು ಅಂದ್ಕೊಂಡೇ ಇಲ್ಲ ಮಾಡಬೇಕು ಅಂತ ಆಸೆನೂ ಕೂಡ ನಾನು ಇಟ್ಕೊಂಡಿಲ್ಲ. ಆ್ಯಂಡ್ ಇನ್ನೊಂದು, ಫೋಟೋಶೂಟ್ ಕೂಡ ಮಾಡಿಸ್ತೀರಾ ಅಂತ ಕೇಳ್ತಾ ಇದ್ರಿ. ಸೊ ಫೋಟೋಶೂಟು ಮಾಡಿಸೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ನಾನು ಸಂಜುನು ಮಾಡಿಸೋಣ ಅಂತ ಹೇಳಿದ್ರು. ಬಟ್ ಏನು ಅಂತಂದರೆ, ಡಾಕ್ಟರು ಬೇಗ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ರಿಂದ ನಾನು ಸೀಮಂತನಾಗಲಿ ಫೋಟೋಶೂಟ್ ಆಗಲಿ ಯಾವುದು ಮಾಡಿಸೋದಕ್ಕೆ ನಾನು ರೆಡಿ ಇಲ್ಲ. ಏನಕ್ಕೆ ಅಂತಂದರೆ, ನಾವು ಜಾಸ್ತಿ ಸ್ಟ್ರೆಸ್ ಮಾಡ್ಕೊಂಡಷ್ಟು ಬೇಗ ಡೆಲಿವರಿ ಆಗಿಬಿಡುತ್ತೆ. ಅಂದರೆ ಬೇಗ ಡೆಲಿವರಿ ಆಗುತ್ತೆ ಅಂತ ಹೇಳಿರೋರಿಗೆ ಮಾತ್ರ. ಆಮೇಲೆ ಹಾಗೆ ಹೀಗೆ ಅಂತ ಕಮೆಂಟ್ ಮಾಡಬೇಡಿ. ಸೊ ನನಗೆ ಹೇಳಿರೋದ್ರಿಂದ ಜಾಸ್ತಿ ಟ್ರಾವೆಲ್ ಮಾಡಿ ಜಾಸ್ತಿ ಸ್ಟ್ರೆಸ್ ತಗೊಂಡಷ್ಟು ಇನ್ನೂ ಬೇಗ ಡೆಲಿವರಿ ಆಗಿಬಿಡುತ್ತೆ. ಬೇಗ ಡೆಲಿವರಿ ಆದರೆ ನಂಗೆ ಪ್ರಾಬ್ಲಮ್ ಏನಿಲ್ಲ. ಸೊ ಇನ್ನೊಂದು 3 ಡೇಸಲ್ಲೆಲ್ಲ ನನಗೆ 8 ಕಂಪ್ಲೀಟ್ ಆಗಿ 9ಗೆ ಬೀಳುತ್ತೆ. ಸೊ ನಂಗೆ ಪ್ರಾಬ್ಲಮ್ ಏನೂ ಆಗೋದಿಲ್ಲ. ಯಾಕಂದರೆ ಮಗು ಉಡೋದೇ 9 ಮಂತಿಗೆ ಬಿದ್ದ ಮೇಲೆ ಯಾವಾಗ ಬೇಕಾದರೂ ಉಡುತ್ತೆ, ಅದು ಅವ್ರವ್ರ ಬಾಡಿ ಮೇಲೆ ಡಿಪೆಂಡು. ಸೊ ನನಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಪ್ರಾಬ್ಲಮ್ ಏನು ಅಂತಂದರೆ, ಬೇಬಿ ವೇಟು ಕಮ್ಮಿ ಇರೋದ್ರಿಂದ ಬೇಗ ಡೆಲಿವರಿ ಆದರೆ ಸರಿ ಬರೋದಿಲ್ಲ. ಸೊ 2.5 ಮೇಲೇ ಇರಬೇಕು ವೆಯ್ಟು. ಇನ್ನೊಂದೇನು ಅಂತಂದರೆ, ಬೇಬಿ ವೆಯ್ಟು ನಂಗೆ ನಾರ್ಮಲ್ ಆಗಿದೆ. ಬಟ್ ಯಾವುದೇ ಡಾಕ್ಟರ್ ಆದರೂ ಕನ್ಸಿಡರ್ ಮಾಡೋದು ಹೇಗೆ ಅಂತಂದರೆ, ಬೇಬಿ ವೆಯ್ಟು 5 ಮಂತಿಗೆ ಏನು ವೆಯ್ಟ್ ಇರಬೇಕು, 7 ಮಂತಿಗೆ ಏನು ವೆಯ್ಟ್ ಇರಬೇಕು, ಅದಕ್ಕಿಂತ ಎಕ್ಸ್ಟ್ರಾ ಒಂದು 300 ಗ್ರಾಮ್ 400 ಗ್ರಾಮ್ ಇರಬೇಕು. ಯಾಕೆ ಅಂತಂದರೆ, ನಮಗೆ ಡೆಲಿವರಿ ಆದಾಗ ಅದು ಮೈನಸ್ ಆಗಿಯೇ ಬರೋದು ಎಲ್ಲರಿಗೂ ಕೂಡ ಅಷ್ಟೇ. ಬೇಕಾದರೆ ನೀವು ಚೆಕ್ ಮಾಡ್ಕೊಳ್ಳಿ ಹಿಂದಿನ ಸ್ಕ್ಯಾನ್ಗೂ, ಮತ್ತು ನಿಮ್ಮ ಬೇಬಿ ಹುಟ್ಟಿದಾಗ ಹೇಳಿರ್ತಾರಲ್ಲ ಎಷ್ಟು ವೆಯ್ಟು ಅಂತ.
ಸೊ ಚೆಕ್ ಮಾಡ್ಕೊಳ್ಳಿ, ಒಂದು 300 400 ಕಮ್ಮಿ ಆಗೇ ಆಗಿರುತ್ತೆ ಎಲ್ಲರಿಗೂ ಕೂಡ ಹಾಗೇನೆ. ಆ್ಯಂಡ್ ಇನ್ನೊಂದು ಹೆಂಗೆ ಅಂತಂದರೆ, ಹಿಂದಿನ ದಿನ ಸ್ಕ್ಯಾನ್ ಮಾಡಿಸಿ ಇವತ್ತು ಡೆಲಿವರಿ ಆಗುತ್ತಲ್ಲ, ಸೊ ಅವ್ರಿಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ ವೆಯ್ಟು. ಬಟ್ ಒಂದು ವೀಕ್ ಬ್ಯಾಕು ಸ್ಕ್ಯಾನ್ ಮಾಡಿಸಿ ಆಮೇಲೆ ನೀವು ಸುಮ್ಮನೆ ಚೆಕಪ್ಗಂತ ಹೋಗಿ ಡೆಲಿವರಿ ಆದಾಗ ನಿಮ್ಗೆ ಅಷ್ಟು ಗೊತ್ತಾಗೋದಿಲ್ಲ. ಇದೇನು ನಮಗೆ ಸ್ಕ್ಯಾನಿಂಗಲ್ಲಿ ಏನು ಕೊಟ್ಟಿದ್ದಾರೆ ಅಷ್ಟೇ ಇದೆ ಬೇಬಿ ವೆಯ್ಟು ಅಂತ ಹೇಳ್ತೀರಾ, ಬಟ್ ಆ ವೀಕಲ್ಲೂ ಕೂಡ ಬೇಬಿ ವೆಯ್ಟ್ ಗ್ರೋತ್ ಆಗಿರುತ್ತೆ ಅಲ್ವಾ, ಹಾಗಾಗಿ ಸೊ ಇರೋದೇ ಹಾಗೆ. ಅದು 300 ಗ್ರಾಮು 400 ಗ್ರಾಮು ಕಸ ಎಲ್ಲ ಹೋಗುತ್ತಂತೆ. ಹಾಗಾಗಿ ಯಾರಿಗೇ ಆದರೂ 300 ಗ್ರಾಮ್ 400 ಗ್ರಾಮ್ ಸ್ವಲ್ಪ ಜಾಸ್ತಿನೇ ಇರಬೇಕು. ಸೊ ಇವಾಗ ಒಂದು 3 kg ಇದ್ದರೆ ನಮಗೆ ಮಗು ಒಂದು ಕೈಗೆ ಒಂದು 2600 2700 ಆ ಥರ ಸಿಗುತ್ತೆ. ಸೊ ಸರಿ ಹೋಗುತ್ತೆ ಆವಾಗ ನಮಗೆ ಹುಟ್ಟೋದಕ್ಕೆ. ಬಟ್ ನನಗೆ ವೆಯ್ಟ್ ಕಮ್ಮಿ ಇರೋದ್ರಿಂದ ನಂಗೆ ಡೆಲಿವರಿ ಎಲ್ಲಿ ಬೇಗ ಆಗಿಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾನು ಏನು ರಿಸ್ಕ್ ತೊಗೊಳೋದಕ್ಕೆ ರೆಡಿ ಇಲ್ಲ. ಸೊ ಸೀಮಂತನೂ ಕೂಡ ಬೇಡ ಅಂತಲೇ ಒಂದು ಕಡೆ ಥಾಟಿಗೆ ಬಂದುಬಿಟ್ಟಿದೆ ನನಗೆ. ಯಾಕಂದರೆ ಸೇಫಾಗಿ ಡೆಲಿವರಿ ಆಗಲಿ ಫಸ್ಟು, ಸೀಮಂತ ಫೋಟೋಶೂಟ್ ಎಲ್ಲ ಬೇಕಾದ್ರೆ ಸೆಕೆಂಡ್ ಬೇಬಿಗೆ ಮಾಡಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ. ಸೊ ನೋಡೋಣ, ಲಕ್ಕಿದ್ರೆ ಆಗುತ್ತೆ, ಇಲ್ಲ ಅಂತಂದರೆ ಇಲ್ಲ. ಬಟ್ ಸಂಜು ಮಾತ್ರ ಮಾಡಿಸ್ತೀನಿ ಅಂತಲೇ ಹೇಳಿದ್ದಾರೆ, ನೋಡೋಣ. ಬಟ್ ಇನ್ನೂ ಡೇಟ್ ಹಾಕ್ಸಿಲ್ಲ. ಡೇಟ್ ಹಾಕ್ಸಿದ್ರೆ ಒಂದು 3 ಡೇಟ್ ಕೊಟ್ಟೆ ಕೊಡ್ತಾರೆ. ಒಟ್ನಲ್ಲಿ ನಾವು ಮಾಡಿಸ್ತೀವಿ ಅಂತಂದರೆ ಈ ಮಂತ್ ಒಳಗೆ ಮಾಡಿಸ್ಬೇಕು. ಬಟ್ ನನಗೆ <laughs> ಎಲ್ಲಿ ಈ ಮಂತ್ ಒಳಗೇನೆ ಆಗಿಬಿಡುತ್ತೋ ಡೆಲಿವರಿ ಅಂತ ಒಂದು ಕಡೆ ಭಯ ಇದೆ. ಸೊ ನೋಡೋಣ ಹೆಂಗಾಗುತ್ತೆ ಏನು ಎತ್ತ ಅಂತ. ಬಟ್ ಮಾಡಿಸಿದ್ರೆ ನಾನು ಒಪ್ಕೊಂಡ್ರೆ ಸೀಮಂತಕ್ಕೆ ಒಪ್ಕೊಳ್ತೀನಿ, ಫೋಟೋಶೂಟ್ಗೆಲ್ಲ ಒಪ್ಪಲ್ಲ. Because ನಾವು ಔಟ್ಸೈಡ್ ಹೋಗಿ ಫೋಟೋಶೂಟ್ ಮಾಡಿಸ್ಬೇಕು, ಆಗ ಟ್ರಾವೆಲೆಲ್ಲ ಮಾಡಿದಾಗ ನಮಗೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಅವರು ನಿಮ್ಗೆ ಏನೇ ಪ್ರಾಬ್ಲಮ್ ಆದ್ರೂ ಇಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಬನ್ನಿ ಅಂತ ಹೇಳ್ತಾರಲ್ವ. ಹಾಗಾಗಿ ನನಗೆ ಔಟ್ಸೈಡ್ ಹೋಗಿ ನಾನು ಮೇಕಪ್ ಎಲ್ಲ ಮಾಡಿಸಿ ದೊಡ್ಡ ದೊಡ್ಡ ಗೌನ್ಗಳೆಲ್ಲ ತೊಗೊಂಡು ಮಾಡ್ಸೋದಕ್ಕೆ ಆಗೋದಿಲ್ಲ. ಅದನ್ನೇ ಯೋಚನೆ ಮಾಡ್ತಿದ್ದೀನಿ, ಸೆಕೆಂಡ್ ಬೇಬಿಗೆ ಮಾಡಿಸೋಣ ಅದೇನು ಅಂತ. ಯಾಕಂದರೆ ಸೀಮಂತ ಅಂದರೆ ಫಸ್ಟ್ನೇ ಬೇಬಿಗೆ ಮಾಡಿಸ್ಲೇಬೇಕು. ಬಟ್ ಫಸ್ಟ್ನೇ ಬೇಬಿಗೆ ಫೋಟೋಶೂಟ್ ಮಾಡಿಸ್ಲೇಬೇಕು ಅನ್ನೋದೇನು ರೂಲ್ಸ್ ಇಲ್ಲ. ಸೆಕೆಂಡ್ ಬೇಬಿಗೆ ಮಾಡಿಸ್ಕೋಬೋದು, ಯಾಕಂದರೆ ಸೆಕೆಂಡ್ ಬೇಬಿಗೆ ನಾವು ಸೀಮಂತ ಏನೂ ಮಾಡಿಸೋದಿಲ್ವಲ್ಲ. ಸೊ ಆವಾಗ ಅಲ್ಲಿದ್ದಲ್ಲಿಗೆ ಸರಿ ಹೋಗುತ್ತೆ, ಯಾವ ಮಗುಗೂ ಮೋಸ ಆಗೋದಿಲ್ಲ, ಎರಡು ಬೇಬಿಗೂ ಸಮ ಇದ್ದಂಗೆ ಆಗುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಸೊ ನೋಡೋಣ ಹೆಂಗಾಗುತ್ತೆ ಹಂಗೆ. ಡಾಕ್ಟರ್ನ ಒಂದ್ಸಲ ಕೇಳ್ತೀನಿ, ಡೇಟೆಲ್ಲ ಹಾಕ್ಸಾದ್ಮೇಲೆ ಡಾಕ್ಟರ್ ಏನು ಹೇಳ್ತಾರೆ ಕೇಳಿಕೊಂಡು ಮಾಡ್ಕೋತೀನಿ. ಆ್ಯಂಡ್ ಇನ್ನೊಂದು, ನನಗೆ ಈ ಮಂತಲ್ಲಿ ಒಂದು ಡೇಟ್ಗೆ ಸೀಮಂತ ಮಾಡ್ಕೋಬೇಕು ಅಂತ ತುಂಬ ಇಷ್ಟ. ಒಬ್ಬರು ಪಾರ್ಲರ್ ಪರಿಚಯ ಇದ್ದಾರೆ, ಅವ್ರ ಹತ್ರ ನಿನ್ನೆ ಏನಕ್ಕೋ ಹೋಗಿದ್ದೆ, ಆಗ ಮಾತಾಡಬೇಕಾದ್ರೆ ಹೇಳಿದೆ ನಾನು. ಅವ್ರು ಕೇಳಿದ್ರು ಸೀಮಂತ ಯಾವಾಗ ಅಂತ. ಹೇ ಯಾವಾಗ ಹಿಂಗೆ ಅಂತ ಅಂದ್ಕೊಂಡಿದ್ದೀನಿ ಆಂಟಿ ಅಂತ ಎಲ್ಲ ಡೀಟೇಲಾಗಿ ಹೇಳಿದಾಗ ಅವ್ರು ಹೇಳ್ತಾಯಿದ್ರು, ಅಯ್ಯೋ ಅವತ್ತಿನ ದಿನ ಒಳ್ಳೆ ದಿನ ಅಂತ ಹೇಳಿ ಆಲ್ಮೋಸ್ಟ್ ಎಲ್ಲ ಅವತ್ತಿನ ದಿನನೇ ಇಟ್ಕೊಬಿಟ್ಟಿದ್ದಾರೆ ಕಣೋ, ನನಗೂ ಒಂದು 3 ಏನೋ ಮೇಕಪ್ ಇದೆ ಅಂತ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ನೋಡೋಣ, ನಾನು ಫಸ್ಟು ಡೇಟ್ ಹಾಕ್ಸ್ತೀನಿ, ನೋಡೋಣ ಯಾವ್ಯಾವ ಡೇಟ್ ಕೊಡ್ತಾರೆ ಅಂತ. ಒಂದ್ಸಲ ಹೋಗ್ಬಿಟ್ಟು ಬರ್ತೀವಿ ನಾವು. ಬಟ್ ಇನ್ನೂ ಮಾಡಬೇಕು ಅಂತಂದರೆ ಶಾಪಿಂಗ್ ಎಲ್ಲ ಮಾಡಬೇಕು. ಖಂಡಿತ ನಾವೇನಾದ್ರು ಡೇಟ್ ಫಿಕ್ಸ್ ಆಗಿ ಸೀಮಂತ ಮಾಡ್ತಾ ಇದ್ದೀವಿ ಅಂತಂದರೆ ಏನೇನು ಶಾಪಿಂಗ್ ಮಾಡ್ತೀನಿ ಎಲ್ಲನೂ ಡೀಟೇಲ್ ಆಗಿ ನಾನು ನಿಮ್ಗೆ ಹೇಳ್ತೀನಿ. ಎಲ್ಲನೂ ಕೂಡ ವಿಡಿಯೋ ಬರುತ್ತೆ, ನಾನು ಯಾವುದೂ ಮಿಸ್ ಮಾಡೋದಿಲ್ಲ. ಆ್ಯಂಡ್ ನಾನು ಏನಿದೆ ಅದನ್ನು ಓಪನ್ ಅಪ್ ಆಗಿ ಹೇಳ್ಕೊತೀನಿ. ನನಗೆ ಹೈಡ್ ಗಿಡ್ ಮಾಡೋದಕ್ಕೆಲ್ಲ ಮುಂಚೆಯಿಂದನೂ ಬರೋದಿಲ್ಲ. ಸೊ ನಾನು ಸೀಮಂತ ಮಾಡ್ತಾ ಇದ್ದೀವಿ ಅಂತಂದರೆ ಖಂಡಿತವಾಗ್ಲೂ ನಾನು ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ತೀನಿ. ಆ್ಯಂಡ್ ಏನೇನು ಪರ್ಚೇಸ್ ಮಾಡ್ತೀನಿ ಅಂತಲೂ ಹೇಳ್ತೀನಿ. ಅಂತಂದರೆ ಟೈಮ್ ಇದ್ದಿದ್ರೆ ನಾನು ಸ್ವಲ್ಪ ಚೆನ್ನಾಗಿ ಸೀಮಂತ ಮಾಡ್ಕೋಬೋದಿತ್ತು. ಬಟ್ ಇವಾಗ ನಾನಂತೂ ಸಿಂಪಲಾಗೇ ಸೀಮಂತ ಮಾಡ್ತಾ ಇರೋದು.
ಯಾಕಂದರೆ ನಮಗೆ ಜಾಸ್ತಿ ಟೈಮು ಇಲ್ಲ. ಆ್ಯಂಡ್ ಇನ್ನೊಂದು, ನಾನು ಸುತ್ತಾಡಿ ಪರ್ಚೇಸ್ ಮಾಡೋ ಹಾಗೂ ಆಗಲ್ಲ. ಯಾಕಂದರೆ ನಾವೇ ಓಡಾಡಬೇಕು, ಇನ್ಯಾರು ಓಡಾಡೋದಕ್ಕಾಗೋದಿಲ್ಲ. ಒಂದು ನಾನು ಓಡಾಡಬೇಕು, ಇಲ್ಲಾಂದರೆ ಸಂಜು ಓಡಾಡಬೇಕು, ಇಲ್ಲಾಂದರೆ ನಮ್ಮಮ್ಮ ಓಡಾಡಬೇಕು. ಸೊ ಮೂರೇ ಜನ ಓಡಾಡೋದಕ್ಕಾಗೋದು. ಸೊ ನಾನು ಮೈಸೂರಿಗೆ ಏನಾದ್ರು ಇವಾಗ ಹೋಗ್ತೀನಿ ಅಂತಂದರೆ ನೋಡೋಣ, ಅಲ್ಲೇ ಒಂದಷ್ಟು ಬೈ ಮಾಡ್ತೀನಿ. ನನಗೆ ಸೀಮಂತದ್ದು ಬೇರೆ ಥರನೇ ಪ್ಲ್ಯಾನ್ ಇತ್ತು, ಆ ಥರ ಮಾಡಬೇಕು ಅಂತ. ಅಂದರೆ ನಾನು ಡೆಕೋರೇಷನ್ಗೆ ಹೇಳಬಾರ್ದು, ನಾನೇ ಎಲ್ಲ ಮಾಡ್ಕೋಬೇಕು ಅಂತ ಏನೇನೇನೋ ಪ್ಲ್ಯಾನ್ ಇತ್ತು. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ನಾವೇನು ಅನ್ಕೋತೀವಿ ಅದು ಯಾವುದೂ ಆಗೋದಿಲ್ಲ. ಹಾಗಾಗಿ ನಾನು ಏನೂ ಅಂದ್ಕೊಳ್ಳೋದೇ ಬಿಟ್ಬಿಟ್ಟಿದ್ದೆ. ಅಕಸ್ಮಾತ್ ಸೀಮಂತ ಮಾಡಿದ್ರೆ ನಾನು ಅಂದ್ಕೊಂಡಂಗೆ ನನ್ನ ಇಷ್ಟದಂತೆಯೇ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಅಂದರೆ ನಾನೇ ನಿಂತು ಓಡಾಡಿ ಮಾಡ್ಕೊಳ್ಳೋದಕ್ಕೆ ಇಷ್ಟ. ನೋಡೋಣ ಹೆಂಗಾಗುತ್ತೆ ಏನು ಅಂತ. ಬಟ್ ಇವಾಗ ನಾನು ಹೆಂಗೆ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ, ಹಾಗೆ ನಾನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನಾನು ಅದು ಸಿಟಿಗೆಲ್ಲ ಹೋಗಿ ನಾನು ಒಂದೊಂದನ್ನು ಹುಡುಕಿ ಎಲ್ಲ ಪರ್ಚೇಸ್ ಮಾಡಿ ಕಷ್ಟ ಆಗುತ್ತೆ. ಆ್ಯಂಡ್ ಇನ್ನೊಂದು ಮೇಕಪ್ ಎಲ್ಲ ನಾನೇ ಮಾಡ್ಕೋಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿದ್ದೆ. ಸೊ ಮೇಕಪ್ ಐಟಮ್ ಕೂಡ ತರೋದಕ್ಕೆ ನಾನು ಸಿಟಿಗೆ ಹೋಗೋದಕ್ಕಾಗೋದಿಲ್ಲ. ಎಲ್ಲನೂ ಸ್ವಲ್ಪ ರಿಸ್ಕೇ ಆಗ್ತಾಯಿದೆ ನನಗೆ, ಯಾಕಂದರೆ ಜಾಸ್ತಿ ಓಡಾಡಿ ಎಲ್ಲ ಇದು ಮಾಡೋದಕ್ಕಾಗಲ್ಲ. ಡಾಕ್ಟರೇನು ಜಾಸ್ತಿ ನೀವು ಆ ಥರ ಓಡಾಡಬೇಡಿ ಆ ಥರ ಎಲ್ಲ ಏನೂ ಹೇಳಲಿಲ್ಲ. ಬಟ್ ನನ್ನ ಫ್ರೆಂಡ್ ಸರ್ಕಲಲ್ಲಿ ಮತ್ತು ನಮ್ಮ ರಿಲೇಷನ್ಸಲ್ಲೆಲ್ಲ ಹೇಳಿದ್ರು, ಈ ಥರ ಬೇಗ ಡೆಲಿವರಿ ಆಗುತ್ತೆ ಅಂತ ಅವ್ರು ಹೇಳಿದ್ರು ಅಂತಂದಮೇಲೆ ನೀನು ಜಾಸ್ತಿ ಓಡಾಡೋದಕ್ಕೆ ಹೋಗಬೇಡ, because ನೀನು ಸ್ಟ್ರೆಸ್ ಆದಷ್ಟು ಡೆಲಿವರಿ ಬೇಗ ಆಗೋ ಚಾನ್ಸಸ್ ಇರುತ್ತೆ ಅಂತ. ಆ್ಯಂಡ್ ಇವಾಗ 9 ಮಂತ್ ಇನ್ನೊಂದು 2 ಡೇಸ್ ಅನ್ನೋದ್ರಿಂದ ನಂಗೆ ಹೊಟ್ಟೆ ಸ್ವಲ್ಪ ಕೆಳಗೆ ಬಂದುಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಕಷ್ಟ, ಯಾಕಂದರೆ ಎಲ್ಲರಿಗೂ ಅಷ್ಟೇ 9 ಮಂತಿಗೆ ಬೀಳ್ತು ಅಂತಂದಾಗ ಹೊಟ್ಟೆ ಕೆಳಗೆ ಬರುತ್ತೆ, ಯಾಕಂದರೆ ಅದು ಡೆಲಿವರಿಗೆ ಅದು ಪೊಸಿಷನ್ ತೊಗೋಬೇಕಲ್ಲ. ಹಾಗಾಗಿ ನೋಡೋಣ ಹೆಂಗಾಗುತ್ತೆ ಏನು ಎತ್ತ ಅಂತ ಎಲ್ಲನೂ ಕೂಡ ಕಂಪ್ಲೀಟಾಗಿ ಡೀಟೇಲಾಗಿ ಹೇಳ್ತೀನಿ. ಬಟ್ ಸೀಮಂತ ಮಾತ್ರ ಮಾಡಿಕೊಂಡ್ರೆ ಸಿಂಪಲಾಗೇ ಮಾಡ್ಕೊಳ್ಳೋದು. ಸೊ ತೋರಿಸ್ತೀನಿ ನಿಮಗೂ ಕೂಡ. ನಾನು ಹೆಂಗೆ ಅಂದ್ಕೊಂಡಿದ್ದೆ ಗೊತ್ತಾ ಗೈಸ್, ಎಲ್ಲ ನಾನೇ ಮಾಡಿ ನಾನೇ ಓಡಾಡಿ. ಸೊ ಸೀಮಂತ ನಂದೇ ಅಲ್ವಾ, ಸೊ ನಾನೇ ನಿಂತು ನಾನೇ ಓಡಾಡಿ ಎಲ್ಲ ನಾನೇ ಪ್ರಿಪ್ರೇಷನ್ ಮಾಡಿಕೊಂಡು ನಿಮಗೆ ಹೆಂಗೆ ಮಾಡ್ಬೋದು ಅಂತ ಅದು ನಿಮಗೆ ಒಂದು ವೀಡಿಯೋ ಮಾಡಿ ಕಂಪ್ಲೀಟಾಗಿ ಹಾಕೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇವಾಗ ನಾನೇ ಓಡಾಡ್ತೀನಿ, ಬಟ್ ಸಿಟಿಲೆಲ್ಲ ಓಡಾಡಿ ತರೋದಕ್ಕೆ ಆಗೋದಿಲ್ಲ ನನಗೆ. ನಾನು ರೆಡಿ ಗೈಸ್, ಓಡಾಡೋಕ್ಕೆ ಹೋಗೋಕ್ಕೆ ಎಲ್ಲದಕ್ಕೂ ರೆಡಿ. ಬಟ್ ಸಂಜು ಮತ್ತು ನಮ್ಮಮ್ಮ ಅವರೆಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ನನಗೆ ಭಯ ಭಯ ಫೀಲ್ ಆಗ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಇಲ್ಲಾಂದರೆ ನಾನೇನಿಲ್ಲ, ಆರಾಮ್ಸಾಗಿ ನಾನು ಹೋಯ್ತೀನಿ, ನಾನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಸೊ ನೋಡೋಣ, ಎಲ್ಲ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತೀನಿ ನಾನು. ಆ್ಯಂಡ್ ಇನ್ನೊಂದು ಗೈಸ್, ನಾನು ಹೇಳಿದ್ನಲ್ಲ ಕಾಲು ಸ್ವಲ್ಪ ಲೈಟಾಗಿ ಊದ್ಕೊಂಡಿತ್ತು ಅಂತ ಹೇಳಿ, ನಿಜವಾಗ್ಲೂ ಅದು ಬೈಕಿಗೆ ಊದ್ಕೊಂಡಿದ್ದು. ನಾನು ಈ ಹಳೆ ಕಾಲದವ್ರು ಹೇಳ್ತಾರಲ್ಲ ಅವ್ರದ್ದು ಶಾಸ್ತ್ರ ಸಂಪ್ರದಾಯ ಅದೆಲ್ಲ ಸ್ವಲ್ಪ ನಂಬೋದು ಕಮ್ಮಿ. ಇವಾಗ ಗೊತ್ತಾಯಿತು ನನಗೆ ಕಾಲು ಊದ್ಕೊಂಡಿದ್ದು ಬೈಕಿಗೆ. ನಮ್ಮಮ್ಮ ಹೇಳ್ತಾ ಇದ್ದು ನನಗೆ, ನಿಂಗೇನು BPಗೂ ಊದ್ಕೊಂಡಿಲ್ಲ, ಅದು ಪಕ್ಕ ಬೈಕಿಗೆ ಊದ್ಕೊಂಡಿರೋದು ಅಂತ. ನಾನು ಗೋಬಿ ತಿನ್ನಬೇಕು ಅಂತ ಅಂದ್ಕೊಂಡಿದ್ನ, ಅಂದ್ಕೊಂಡು ಆ ತಕ್ಷಣ ತಿನ್ನಬೇಕು ಅನಿಸ್ತು. ಆಮೇಲೆ ನಾನು ಸುಮ್ಮನಾಗ್ಬಿಟ್ಟೆ, ನಾನು ತಿನ್ನೋದಕ್ಕೇನು ಇದು ಮಾಡ್ಕೊಳ್ಳಿಲ್ಲ. ಸೊ ನಮ್ಮನೆ ಹತ್ರನೇ ಗೋಬಿ ಮಾಡ್ತಾರಲ್ವ, ಹಾಗಾಗಿ ನನಗೆ ಅಂದರೆ ವಾಸನೆ ಬರುತ್ತಲ್ಲ ಗೋಬಿದು, ಹಾಗಾಗಿ ತಿನ್ನಬೇಕು ಅಂತ ಸ್ವಲ್ಪ ಜಾಸ್ತಿನೇ ಅನ್ನಿಸ್ತಿತ್ತು. ಬಟ್ ನಾನು ತಗೊಳ್ಳೋಣ ಅಂತ ಹೋಗೋಷ್ಟರಲ್ಲಿ ಅವರು ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ಬಿಡ್ತಾಯಿದ್ರು. ಆಮೇಲೆ ಸರಿ ಆಯಿತು ಬಿಡು, ಅಯ್ಯೋ ಬಿಡು ಓದಕ್ಕೆ ತಿಂದ್ರಾಯ್ತು ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತಿದ್ದೆ. ಪ್ರತಿ ಸತಿನೂ ಹಂಗೆ ಮಾಡ್ಕೋತಿದ್ನಲ್ಲ, ಅದು ನನಗೆ ಬೈಕೆ ಆ ಥರ ಹಾಕಿ ತಿನ್ನಬೇಕು ಅಂತ ಅಂದ್ಕೊಂಡು ತಿನ್ನಲಿಲ್ಲ ಅಂತೇಳಿ ಕಾಲು ಉತ್ಕೊಬಿಟ್ಟಿದ್ದೆ. ನಾನು ಊರಿಗೆಲ್ಲ ಹೋಗಿ ಬಂದಮೇಲೆ ನಂಗೆ ಊರಲ್ಲೂ ಕೂಡ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ, because ನಾನು ಗೋಬಿ ಜಾಸ್ತಿ ತಿನ್ನೋದಕ್ಕೆ ಹೋಗಲ್ಲ. ನಾನು ಗೋಲ್ಗುಪ್ಪನೇ ತುಂಬ ಇಷ್ಟಪಟ್ಟು ತಿನ್ನೋದು, ಗೋಬಿ ಎಲ್ಲ ತಿನ್ನಲ್ಲ ನಾನು. ಆಮೇಲೆ ಬಂದ ಮೇಲೆ ಸಂಜು ಇಲ್ಲ ನೀನು ಗೋಬಿ ತರ್ಸ್ಕೊಂಡು ತಿನ್ನಲೇಬೇಕು ಅಂತ ಹೇಳಿದ್ಮೇಲೆ, ಅದೇ ಹೇಳಿದ್ನಲ್ಲ ಪಕ್ಕದ ಮನೇಲಿ ಮಾಡ್ತಾರೆ ಅಂತ, ಅವ್ರಿಗೆ ಹೋಗಿ ಹೇಳಿ ತರಿಸ್ದೆ ನಾನು. ಸೊ ತಂದು ಕೊಟ್ಟರು, ತಿಂದೆ. ಕಾಲು ಊದು ಇವಾಗ ಕಮ್ಮಿ ಆಗಿಬಿಟ್ಟೈತೆ. ಆ್ಯಂಡ್ ಗೋಲ್ಗುಪ್ಪ ಕೂಡ ತಿನ್ನಬೇಕು ಅಂದ್ಕೊಂಡಿದ್ದೆ, ಅದನ್ನು ನೆನ್ನೆ ಹೋಗಿದ್ದಾಗ ತಿನ್ಕೊಬಂದೆ. ಸೊ ಅದು ಕೂಡ ಸರಿ ಹೋಯ್ತು. ಇವಾಗ ನಂಗೆ ಕಾಲು ಊದ್ಕೊಂಡಿರೋದು ಸೀರಿಯಸ್ಲಿ ಕಮ್ಮಿ ಆಗೈತೆ. ಸೊ BP ಇಲ್ಲದವ್ರಿಗೆ ಹಂಗೆ ಬೈಕೆ ಆಗಿರುತ್ತೆ. ನೀವ್ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ BP ಇಲ್ಲ ಕಾಲು ಊದ್ಕೊಂಡೈತೆ ಅಂದರೆ ಏನಾದರೂ ಬೈಕೆ ಮಾಡ್ಕೊಂಡಿರ್ತೀರ, ನೆನಪಿಸ್ಕೊಂಡು ತಿನ್ಕೊಬಿಡಿ, ಕಮ್ಮಿ ಆಗಿಬಿಡುತ್ತೆ. ಸೊ ನನಗೂ ಕೂಡ ಇವಾಗ ಕಮ್ಮಿ ಆಯಿತು, ಅದೇ ಖುಷಿ ಆಯಿತು ನನಗೆ. ಸಂಜೆ ಅದನ್ನೇ ಹೇಳ್ಕೊಂಡು ಖುಷಿ ಪಡ್ತಾ ಇದ್ದೆ ನಾನು. ಇನ್ನೊಂದು ಏನೋ ಗೊತ್ತಾ ಗೈಸ್, ನನಗೆ ಹೋದ ಸಲ BP 120 ಏನೋ ಇತ್ತು, ಬಟ್ ಈ ಸಲ 110 ಇದೆ. ಆದರೂ ಕಾಲು ಊದ್ಕೊಬಿಟ್ಟಿದ್ದಲ್ಲ ಅಂತ ನಂಗೆ ಶಾಕು. ಆವಾಗಲೇ ಸಂಜು ಇಲ್ಲ ನೀನು ತರ್ಸ್ಕೊಂಡು ತಿನ್ನಲೇಬೇಕು ಹಂಗಂದ್ರೆ ಬೈಕೆಗೇನೆ ಅಂದ್ಕೊಂಡು ತರ್ಸ್ಕೊಂಡು ತಿನ್ನೋವರೆಗೂ ಬಿಡಲಿಲ್ಲ. ಸೊ ತರ್ಸ್ಕೊಂಡು ತಿಂದೆ ನಾನು, ಅವಾಗ ಕಮ್ಮಿ ಆಯಿತು. ಸೊ ನೀವು ಹಾಗೆ ಆಗಿದ್ರೆ ಮಾಡಿ, ನಿಮಗೂ ಕಮ್ಮಿ ಆಗುತ್ತೆ. ಆ್ಯಂಡ್ ಈ ಡ್ರೆಸ್ ನಾನು ಯಾವತ್ತು ವೀಡಿಯೋಗೆ ಮಾತ್ರ ಹಾಕಿದ್ದಿದ್ದು ಅಷ್ಟೇ, ಇನ್ನು ಹಾಕೇ ಇಲ್ಲ. ಸೊ ಇವತ್ತು ಎತ್ಕೊಂಡಿದ್ದೀನಿ, ಇವತ್ತಿಂದ ಹಾಕೋಬೇಕು ನಾನು. ಅಂದರೆ ನಮ್ಮ ಮಮ್ಮಿ ನೈಟಿ ಎಲ್ಲ ಬಿಚ್ಚಾಕ್ತೀನಲ್ಲ, ತಕ್ಷಣ ಒಗೆದು ಬಿಡ್ತಾರೆ, ಹಾಗಾಗಿ ಅದನ್ನೇ ಅದನ್ನೇ ಇಕ್ಕೊಬಿಡ್ತಾ ಇದ್ದೆ. ಬಟ್ ಇವಾಗ ಎರಡು ನೈಟಿನೂ ಕೂಡ ಒಗೆಯತ್ತವೆ ಐತೆ, ಹಂಗಾಗಿ ಇದನ್ನ ಇಕ್ಕೊಂಡಿದ್ದೀನಿ ನಾನು. ಅದೇ ನಮ್ಮ ಖುಷಿ ಹೇಳ್ತಾ ಇದ್ಲು, ಚೆನ್ನಾಗೈತೆ ಚಿಕ್ಕಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ನೀನು ಅಂತ. ಆ್ಯಂಡ್ ನಾನು ನಮ್ಮ ಖುಷಿ ಯಶಿಕುನ ನೆನ್ನೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ನಲ್ಲ, ನಮ್ಮ ಯಶಿಕಾ ಕೇಳ್ತಾ ಇದ್ರು, ಚಿಕ್ಕಿ ಇವತ್ತು ಪಾಪು ಕೊಡ್ತಾರೆ ತಾನೆ, ಹಂಗಾದ್ರೆ ನಾನು ಬರ್ತೀನಿ, ಚಿಕ್ಕಿ ಇವತ್ತು ಪಾಪು ಕೊಡ್ತಾರೆ ತಾನೆ ಅಂತ. ಸೊ ಅವರು ಕೂಡ ಪಾಪು ವೆಯ್ಟ್ ಮಾಡ್ತಿದ್ದಾರೆ, ಚಿಕ್ಕಿ ನಮ್ಮ ಪಾಪು ಏನೋ ಚೆನ್ನಾಗೈತೆ, ನಿಮ್ಮ ಪಾಪು ಹೆಂಗಿರುತ್ತೆ ನಾನು ನೋಡಬೇಕಲ್ಲ ಅಂತ ಅಂದ್ಕೊಂಡು ನಮ್ಮ ಯಶಿಕಾ ಕೇಳ್ತಾ ಇದ್ಲು. ಅದಕ್ಕೆ ಹೇಳಿದ್ದೀನಿ ನಾನು, ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡು, ಬರುತ್ತೆ, ತೋರಿಸ್ತೀನಿ ಆಗ ನಾನು, ಇಲ್ಲೇ ಇರು ಮಗಳೇ ನೀನು ಅಂತ. ಆ್ಯಂಡ್ ನಮ್ಮ ಖುಷಿನೇ ಡಾಕ್ಟರ್ ಅಂತೆ ನೋಡಿ, ಅವಳು ಸ್ವಲ್ಪ ಅಪ್ಪ. ಸೊ ನೋಡಿ ಅವಳೇ ಡಾಕ್ಟರ್ ಆಗ್ಬಿಟ್ಟವಳೆ. ಅವಳೇ ಬಂದು ಹೊಟ್ಟೆ ಎಲ್ಲ ಚೆಕ್ ಮಾಡಿಬಿಟ್ಟು ನಾನು ಡಾಕ್ಟರು ನನಗೆಲ್ಲ ಗೊತ್ತು ಅಂದ್ಲು. ಡೆಲಿವರಿ ಯಾವಾಗ ಆಗುತ್ತೆ ಅಂದರೆ ನಾಳೆ ಪಕ್ಕ ಆಗುತ್ತೆ ನೋಡು ನಿಂಗೆ ಅಂತ ಹೇಳ್ತಾ ಇದ್ಲು ಅವಳು. ಅದಕ್ಕೆ ನಾಳೆ ಆಗಲಿಲ್ಲ ಅಂದರೆ ಏನು ಮಾಡಲಿ ನಾನು ಅಂದೆ, ದೊಣ್ಣೆ ತೊಗೊಂಡು ಹೊಡಿ ನನಗೆ ಅಂತ ಹೇಳ್ತಾ ಇದ್ಲು. ಪಾಪು ಗೈಸ್ ಒಳಗೆ ಹೋದ್ಲು ಅನ್ಸುತ್ತೆ ಅವಳು. ಓಕೆ ಗೈಸ್, ನಾನು ಅಕಸ್ಮಾತ್ ಏನಾದರೂ ಶಾಸ್ತ್ರ ಕೇಳೋದಕ್ಕೆ ಹೋದರೆ ಏನು ಹೇಳಿದ್ರು, ಯಾವ ಡೇಟ್ ಕೊಟ್ಟರು ಅಂತ ನೆಕ್ಸ್ಟು ವ್ಲಾಗಲ್ಲಿ ಹೇಳ್ತೀನಿ. ಸೀಮಂತ ಏನಾದರೂ ಕನ್ಫರ್ಮ್ ಆಯಿತು ಅಂದರೆ ಸೊ ನೆಕ್ಸ್ಟು ವ್ಲಾಗಲ್ಲಿ ಡೀಟೇಲಾಗಿ ಹೇಳ್ತೀನಿ ನಾನು. ಬಟ್ ಇನ್ನೂ ಏನೂ ಕನ್ಫರ್ಮ್ ಮಾಡಿಲ್ಲ, ಅಮ್ಮ ಬರಲಿ ಆಮೇಲೆ ಸಿಗ್ತೀನಿ ಗೈಸ್. ನಂಗೆ ಸುಸ್ತಾಯ್ತಿತ್ತು, ಊಟ ಮಾಡಬೇಕು, ಇವಾಗ ತಾನೇ ಸ್ನಾನ ಮಾಡಿ ಪೂಜೆ ಮಾಡಿ ಬಂದೆ ಅಲ್ಲ, ನಂಗೆ ಆಗ್ತಾಯಿಲ್ಲ. ಸೊ ಆಮೇಲೆ ಸಿಗ್ತೀನಿ ಗೈಸ್ ನಾನು. ಗೈಸ್ ಅಮ್ಮನೇ ಹೋಗಿ ಶಾಸ್ತ್ರ ಕೇಳ್ಕೊಬಂದರು. ಸೊ ನಾನು ಹೇಳಿದ ಡೇಟೇನೆ ಹೇಳಿದ್ರು ಅವರು, ತುಂಬ ಖುಷಿ ಆಯಿತು. ಸೊ ಇವಾಗ ನಾನು ಸ್ಯಾರಿ ತೊಗೊಳ್ಳೋಣ ಅಂತ ಹೇಳಿ ಹೋಗಿದ್ದೀನಿ. ಗ್ರೀನ್ ಕಲರೇ ತೊಗೋಬೇಕಲ್ವ, ಹಾಗಾಗಿ. ಬಟ್ ಪರ್ಪಲ್ ಬ್ಲೌಸ್ ತೊಗೊಂಡಿದ್ದೀನಿ. ಸೀರೆ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಬಿಚ್ಚಿ ಎಲ್ಲ ತೋರಿಸೋದಿಲ್ಲ, because ಉಟ್ಕೋತೀನಲ್ಲ ಆವಾಗಲೇ ನೋಡಲಿ ಅಂತ ಹೇಳಿ. ಖುಷಿ ಯಶಿಕೂ ಕೂಡ ಕರ್ಕೊಂಡು ಹೋಗಿದ್ದೆ. ಆ್ಯಂಡ್ ಇನ್ನೊಂದು, ಈ ಸೀರೆನ ನಾನು ಸಿಕ್ಕಾಪಟ್ಟೆ ಹುಡುಕಿದ್ದೀನಿ ಹೇಳಬೇಕಂತಂದರೆ. ಕೆ ಆರ್ ನಗರದಲ್ಲಿ ಇರೋವಂಥ ಎಲ್ಲ ಅಂಗಡಿಲೂ ಹೋಗಿದ್ದೆ ನಾನು. ಸೊ ಹೋಗಿ ಆಮೇಲೆ ನೋಡಿ ತೊಗೊಂಡಿರೋದು ಈ ಸ್ಯಾರಿನ ನಾನು. ಪಾಪ ಅಂತೀಯ ಮತ್ತೆ ವಿಡಿಯೋ ಮಾಡೋದ ಅಂತ?
ನಾನು ಹೇಳ್ತೀನಿ ನಿನ್ಗೆ, ಯಶಿಕಾ ಹೇಳೋದು.
ಯಶಿಕಾ
ಇವಳು
ನೋಡಮ್ಮ ಹೆಂಗಂತವಳೆ.
ನೀನ್ ಯಾವಾಗ್ಲೂ ವಿಡಿಯೋ ಮಾಡೋದು.
ಗೈಸ್, ನಾವು ಅಲ್ಲಿ ಸೀರೆ ಎಲ್ಲ ತಗೊಂಡು ಸ್ವಲ್ಪ ತರಕಾರಿ ಕಾಯೆಲ್ಲ ತಗೊಳ್ಳೋಣ ಅಂತ ಬಂದು, ಕಾಯಿ ರೇಟ್ ಎಷ್ಟು ಗೊತ್ತಾ ತೋರಿಸ್ತೀನಿ, ಇಲ್ಲಿ ತೋರಿಸ್ಬಿಟ್ಟು ಹೇಳ್ತೀನಿ. ಜಾಸ್ತಿ ಆಗ್ಬಿಟ್ಟಿದೆ ಇವಾಗ. ಗೈಸ್, ಇದು 80 ರೂಪಾಯಿ ಅಂತೆ, ಇದು 70 ರೂಪಾಯಿ ಅಂತೆ, ಇದು 60 ರೂಪಾಯಿ ಅಂತೆ. ಎಷ್ಟೊಂದು ರೇಟ್ ಆಗ್ಬಿಟ್ಟಿದೆ ನೋಡಿ. ತೋಟ ಇರೋರ್ಗೆ ಒಳ್ಳೆ ಲಾಭ, ನಮ್ಮಂಥವ್ರಿಗೆ ಸ್ವಲ್ಪ ಕಷ್ಟ. ಆ್ಯಂಡ್ ತರಕಾರಿ ಎಲ್ಲ ತೊಗೊಂಡು ಹಂಗೆ ಹೋಗಬೇಕಾದ್ರೆ ಖುಷಿ ಯಶಿಕನ ಪಾರ್ಕಲ್ಲಿ ಆಟಾಡ್ಸೋಣ ಅಂತ ಹೇಳಿ ಕರ್ಕೊಂಡು ಹೋದ್ವಿ. ಸ್ವಲ್ಪ ಹೊತ್ತು ಆಟಾಡಿದ್ರು ಅಷ್ಟೇ. ನಾನು ಎಲ್ಲ ಆಟನೂ ಒಂದೆರಡೆರಡು ಆಟ ಆಡ್ಬಿಡಪ್ಪ ಅಂತ ಹೇಳಿದೆ, ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ. ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ರು ಅವರೂ ಕೂಡ. ಸೊ ಆಟ ಆಡ್ಕೊಂಡು ಮನೆಗೆ ಹೊರಡ್ತೀವಿ ಇವಾಗ. ಆ್ಯಂಡ್ ಹಂಗೆ ಅಲ್ಲಿ ಹೋಗ್ಬೇಕಾದ್ರೆ ಹಲಸಿನ ಏನೋ ನೋಡ್ಕೊಂಡು ಹೋಗಿದ್ದೆ, ಅದನ್ನು ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೋಗ್ಬೇಕಾದ್ರೆ ತೊಗೊಂಡು ಹೋಗ್ತೀನಿ. ಸೊ ಕೆಲವರು ಹಲಸಿನ ತಿನ್ನಬಾರ್ದು ಪ್ರೆಗ್ನೆಂಟ್ ಇರೋರು ಅಂತ ಹೇಳ್ತಾರೆ, because ಆರಗಣೆ ಆಗಲ್ವಲ್ಲ, ಹಾಗಾಗಿ. ನೋಡಿ ನೀವು ನೋಡ್ಕೊಂಡು ತಿನ್ನಿ. ಬಾಯ್ಲಿ ಕುತ್ಕೋತೀನಿ ಬಾ ಯಶಿಕಾ. ಅಯ್ಯಪ್ಪ ಬಾಯ್ಲಿ, ಹೀಗೆ ಯಾಕೆ ಬಂದೆ?
ವಿಡಿಯೋ
ಸುಭದ್ರೆ ಐತಿ ನೀನು, ಸುಭದ್ರೆ.
ವಿಡಿಯೋ ಮಾಡು.
ಗೈಸ್, ಇವತ್ತು ನಮ್ಮನೆ ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಮಾಡ್ತಾಯಿದ್ದೀವಿ. ನಾನೇ ಮಾಡ್ತಾಯಿರೋದು. ಸೊ ಆ ರೆಸಿಪಿನ ನಾನು ನಿಮ್ಮ ಹತ್ರ ಶೇರ್ ಮಾಡಿಲ್ಲ, ಹೆಂಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಸೊ ತೋರಿಸ್ತೀನಿ ನಾನು. ನಿಮಗೇನಾದ್ರು ಆ ರೆಸಿಪಿ ಬೇಕು ಅಂತಂದರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ನಾನು ಮಾಡೋದು ಗ್ರೀನ್ ಕಲರು, ಸಂಜು ಮಾಡೋದು ರೆಡ್ ಕಲರು. ಸೊ ತೋರಿಸ್ತೀನಿ. ಸ್ವಲ್ಪ ನೀರು ಸೌಂಡು ಡಿಸ್ಟರ್ಬೆನ್ಸು, ಬೈ ಚಾನ್ಸ್ ಏನಾದರೂ ಸೌಂಡ್ ಬರ್ತಾಯಿದೆ ಅಂತಂದರೆ ವಾಯ್ಸ್ ಓವರ್ ಕೊಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಚೆನ್ನಾಗಿ ಕೇಳಿಸುತ್ತೆ ಅಂತಂದರೆ ಓಕೆ. ಸೊ ಓಕೆ ಗೈಸ್, ಆಮೇಲೆ ಅಡುಗೆ ಎಲ್ಲ ಮಾಡಿ ಸಿಗ್ತೀನಿ. ಬಿರಿಯಾನಿ ಮಾಡೋದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ 9 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಆ್ಯಂಡ್ 4 ದಪ್ಪ ಸೈಜದ್ದು ಈರುಳ್ಳಿ ಮತ್ತು 1 ಟೊಮೆಟೊ ತೊಗೊಂಡಿದ್ದೀನಿ. ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ. ಇಲ್ಲಾಂದರೆ ಗರಂ ಮಸಾಲಾನು ಕೂಡ ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ ಚಿಕನ್ನ ಅರ್ಧ ಕೆ ಜಿಯಷ್ಟು ತೊಳೆದಿಟ್ಕೊಂಡಿದ್ದೀನಿ. ಇನ್ನರ್ಧನ ನಾನು ಕಬಾಬ್ ಮಾಡೋಣ ಅಂತ ಹೇಳಿ. ಸೊ ನೋಡಿ, ಅದು ಕ್ಲೀನಾಗಿ ಎಲ್ಲ ಗ್ರೈಂಡ್ ಮಾಡಿಕೊಂಡು ಇದು ಈ ರೀತಿ ಕ್ಲೀನಾಗಿ ಅದು ಚಿಕನ್ ಬಾಯ್ಲ್ ಆಗಬೇಕು. ಗ್ರೈಂಡ್ ಅಂದರೆ ನಾನು ತೋರಿಸಿರೋದೆಲ್ಲನೂ ಕೂಡ ಗ್ರೈಂಡ್ ಮಾಡ್ಕೊಳ್ಳೋ ಹಾಗಿಲ್ಲ, ಕೆಲವೊಂದೊಂದು ಮಾತ್ರ. ಸೊ ಅದು ಕಂಪ್ಲೀಟ್ ವಿಡಿಯೋ ಬರುತ್ತಲ್ಲ, ಅಂದರೆ ನಿಮಗೆ ಬೇಕು ಅಂದರೆ ಅವಾಗ ಹೇಳ್ತೀನಿ ಏನೇನು ಗ್ರೈಂಡ್ ಮಾಡ್ಕೋಬೇಕು ಅಂತ. ಮುಂಚೆ ಎಲ್ಲ ನನಗೆ ಬಿರಿಯಾನಿ ಮಾಡೋದಕ್ಕೆ ಬರ್ತಾನೇ ಇರಲಿಲ್ಲ, ಸಂಜುನೇ ಮಾಡ್ತಾಯಿದ್ದಿದ್ದು. ನಾನು ಯಾವಾಗಲೂ ಬಿರಿಯಾನಿ ಮಾಡಿಲ್ಲ, ಮದುವೆಗೆ ಮುಂಚೆ 1-2 ಟೈಮ್ ಮಾಡಿದ್ದೆ ಅಷ್ಟೇ, ಅದು ಕೂಡ ಗ್ರೀನ್ ಕಲರ್ ಬಿರಿಯಾನಿನೇ. ಬಟ್ ಇವಾಗ ಈ ಬಿರಿಯಾನಿನ ನಾನು ಪರ್ಫೆಕ್ಟಾಗಿ ಕಲ್ತ್ಬಿಟ್ಟಿದ್ದೀನಿ, ಮಾಡ್ತಾ ಇರ್ತೀನಿ ಇವಾಗ ಅವಾಗವಾಗ. ಸೊ ನೋಡ್ತಾ ಇರ್ಬೋದು ನೀವು ಬಿರಿಯಾನಿ ಹೇಗೆ ಬಂದಿದೆ ಅಂತ ಹೇಳಿ. ಆ್ಯಂಡ್ ಕ್ವಾಂಟಿಟಿ ಕೂಡ ಜಾಸ್ತಿನೇ ಮಾಡಿದ್ದೀನಿ ನಾನು. ಅಂದರೆ ಇದು ಟೋಟಲ್ ಬಂದು 6 ಮೆಂಬರ್ಸ್ಗೆ ಅಂತ ಮಾಡಿರೋದು, ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಆ್ಯಂಡ್ ಕಬಾಬ್ ಕೂಡ ಅಮ್ಮ ಬೇಯಿಸ್ತಾಯಿದ್ರು. ಸೊ ನಾನು ಬೇಯಿಸೋದು ಎತ್ತಿಟ್ಟಿದ್ರಲ್ಲ, ಅಂದರೆ ಒಂದು ಒಬ್ಬೆ ಬೇಯಿಸಿದ್ರಲ್ಲ, ಅದನ್ನು ಇವಾಗ ಊಟಕ್ಕೆ ಅಂತ ಎತ್ಕೊಂಡು ಹೋಗ್ತಾ ಇದ್ದೀನಿ. ಅದು ಇನ್ನೊಂದು ಒಬ್ಬೆ ಆಮೇಲೆ ಬೇಯುತ್ತೆ. ಇವಾಗ ಫಸ್ಟ್ ಊಟ ಮಾಡೋಣ ಅಂತೇಳಿ ಹೊಟ್ಟೆ ಹಸಿತಿತ್ತು ನನಗಂತೂ, ಯಾಕಂದರೆ ಅದು ಫ್ಲೇವರ್ಗೆ ಹೊಟ್ಟೆ ಹಸಿ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಹೇಳು.
ಬಿರಿಯಾನಿ ಅಂತೂ ಸೂಪರ್ ಆಗೈತೆ, ಬನ್ನಿ ನೀವು ಟೇಸ್ಟ್ ಮಾಡಿ. ಬಿರಿಯಾನಿ ಅಂತೂ ಸೂಪರ್ ಆಗೈತೆ, ಬನ್ನಿ ನೀವು ತಿನ್ನಿ.
ಸೀರಿಯಸ್ಲಿ ಚೆನ್ನಾಗಾಗಿತ್ತು. ಖಾರ ಕೂಡ ಕಮ್ಮಿ ಹಾಕಿದ್ದೆ, ಮಕ್ಕಳು ಇಷ್ಟಪಟ್ಟು ತಿಂದರು. ಸೊ ಇವಾಗ ನಾನು ತಿನ್ನಬೇಕು. ಎಸ್ ಗೈಸ್, ನೋಡಿದ್ರಲ್ಲ ನೀವು ಬಿರಿಯಾನಿ ಹೇಗೆ ಮಾಡೋದು ಅಂತ, ತುಂಬ ಚೆನ್ನಾಗಾಗಿತ್ತು. ಸೊ ಬೇಕು ಅಂತಂದರೆ ಹೇಳಿ, ನಾನು ಒಂದ್ಸಲ ವೀಡಿಯೋ ಮಾಡಿ ಹಾಕ್ತೀನಿ ಬಿರಿಯಾನಿ ಮಾಡೋದು ಹೇಗೆ ಅಂತ ಕಂಪ್ಲೀಟಾಗಿ. ಇಂಗ್ರೀಡಿಯೆಂಟ್ಸ್ ಕೂಡ ಕಮ್ಮಿನೇ ಹಾಕೋದು, ಬೇಗ ಆಗುತ್ತೆ, ಚೆನ್ನಾಗಿರುತ್ತೆ ಬಿರಿಯಾನಿ. ಸೊ ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all.
Bye.